ಈ ಗುಣಗಳನ್ನು ಹೊಂದಿರುವ ಪುರುಷರನ್ನು ಮಹಿಳೆಯರು ಇಷ್ಟಪಡುತ್ತಾರೆ. 1. ಸಂಭೋಗದಲ್ಲಿ ತನ್ನನ್ನು ತೃಪ್ತಿಪಡಿಸುವ ಪುರುಷನಿಗೆ ಮಹಿಳೆ ಗುಲಾಮಳಾಗುತ್ತಾಳೆ. ಅಂತ ಪುರುಷನ ಬಳಿ ಹಣವಿಲ್ಲದಿದ್ದರೂ ಮಹಿಳೆ ಉಳಿಯುವ ಕಾರಣ ಅವಳು ಅವನಿಂದ ತೃಪ್ತಿ ಹೊಂದುತ್ತಾಳೆ. 2. ಒಬ್ಬ ಹೆಣ್ಣಿನ ಬೆನ್ನ ಹಿಂದೆ ನಿಂತ ಪ್ರೋತ್ಸಾಹಿಸುವ ಪುರುಷನಿದ್ದರೆ ಆಕೆ ಏನನ್ನು ಸಾಧಿಸಲು ಹಿಂದೇಟು ಹಾಕುವುದಿಲ್ಲ. ಅದು ಎಷ್ಟೇ ದೂರ ಹೋಗುತ್ತದೋ ಅಷ್ಟು ದೂರವರೆಗೂ ಹೋಗುತ್ತಾಳೆ. 3. 4 ಜನ ಮುಂದೆ ತನಗೆ ಯಾವುದೇ ಅವಮಾನವಿಲ್ಲದೆ ತನ್ನ ಘನತೆಯನ್ನು ಎತ್ತಿ ಇಡುವ ಪುರುಷನನ್ನು ಮಹಿಳೆ ಇಷ್ಟಪಡುತ್ತಾಳೆ. 4. ಗಂಡ ತನಗಾಗಿ ಸಮಯ ಮೀಸಲಿಡುವ, ಅನ್ಯ ಮಹಿಳೆಯರೊಂದಿಗೆ ಅಕ್ರಮ ಸಂಬಂಧವನ್ನು ಹೊಂದಿರದ ಮತ್ತು ಪುರುಷನು ತನ್ನ ಕರ್ತವ್ಯವನ್ನು ಸರಿಯಾಗಿ ಪೂರೈಸುವ ಪುರುಷನನ್ನು ಮಹಿಳೆ ಇಷ್ಟಪಡುತ್ತಾಳೆ. 5. ಮಹಿಳೆ ಏನು ಬೇಕಾದರೂ ಸಹಿಸಿಕೊಳ್ಳಬಲ್ಲಳು, ಆದರೆ ತನ್ನ ಹುಟ್ಟಿದ ಮನೆಯವರನ್ನು ಕೀಳಾಗಿ ನೋಡಿ ಮಾತನಾಡಿದರೆ ಅದನ್ನು ಸಹಿಸುವುದಿಲ್ಲ. ಹೀಗೆ ಮಾಡಿದರೆ ಹೆಂಡತಿ ಗಂಡನ ವಿರುದ್ಧ ಮಾತನಾಡುತ್ತಾಳೆ, ಗಂಡನ ಜೊತೆ ಜಗಳವಾಡುತ್ತಾಳೆ. ಆದ್ದರಿಂದ ಪತಿ ಈ ವಿಷಯಗಳನ್ನು ಗಮನಿಸಬೇಕು ಮತ್ತು ತನ್ನ ಹೆಂಡತಿಯೊಂದೇ ಇರಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ವಿಡಿಯೋವನ್ನು ಲೈಕ್ ಮಾಡೋ ಮುಖಾಂತರ ನಮಗೆ ಸಪೋರ್ಟ್ ಮಾಡೋದಂಗಿರುತ್ತೆ. ಹಾಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಇಂಥ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನಿಮ್ಗೆ ರಿಲೇಷನ್ಶಿಪ್ ಫ್ಯಾಕ್ಟ್ ಆಗಿರ್ಬೋದು, ಯಾವುದೇ ಥರದ ಒಂದು ಫ್ಯಾಕ್ಟ್ ಆಗಿರ್ಬೋದು ನಿಮಗೆ ತಿಳಿಸಿಕೊಡುತ್ತೇವೆ.